ಕೊಂದವರು ಯಾರು?
ಎಲ್ ಎಲ್ಲರೂ ದಯವಿಟ್ಟು ಎದ್ದು ನಿಂತ್ಕೊಳ್ಳಿ.
ಯಾರು? ನೊಂದವರೊಂದಿಗೆ ನಾವಿದ್ದೇವೆ,
ನಾವಿದ್ದೇವೆ, ನಾವಿದ್ದೇವೆ,
ನೊಂದವರೊಂದಿಗೆ ನಾವಿದ್ದೇವೆ.
ನಾವಿದ್ದೇವೆ, ನಾವಿದ್ದೇವೆ.
ಕೊಲೆಗಾರರನ್ನ ಕೂಡ ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು.
ಆಗಲೇಬೇಕು, ಆಗಲೇಬೇಕು,
ಕೊಲೆಗಾರರನ್ನು ಕೂಡಲೇ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನಮಗೆ ನ್ಯಾಯ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ನಮಗೆ ನ್ಯಾಯ ಸಿಗಲೇಬೇಕು. ಕೊಂದವರು ಯಾರು? ಕೊಂದವರು ಯಾರು? ಮಹಿಳೆಯರೆಲ್ಲ ನಾವೆಲ್ಲ ನಿಮ್ಮೊಂದಿಗೆ ಇದ್ದೇವೆ, ಇದ್ದೇವೆ. ಕೊಂದವರು ಯಾರು? ನ್ಯಾಯ ನಮಗೆ ಸಿಗಲೇಬೇಕು, ನ್ಯಾಯ ನಮಗೆ ಸಿಗಲೇಬೇಕು.
ಎಸ್ I T ತನಿಖೆ
ಎಸ್ I T ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು,
ಎಸ್ I T ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕೊಂದವರು ಯಾರು?
ಯಾರು, ಯಾರು?
ಕೊಂದವರು ಯಾರು?
ಯಾರು, ಯಾರು?
ಕೊಂದವರು ಯಾರು?
ಯಾರು, ಯಾರು?
ನಮಗೆ ನ್ಯಾಯ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ನಮಗೆ ನ್ಯಾಯ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ನಮಗೆ ನ್ಯಾಯ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಕೊಂದವರಿಗೆ ಶಿಕ್ಷೆ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಕೊಂದವರಿಗೆ ಶಿಕ್ಷೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನೊಂದವರೊಂದಿಗೆ ನಾವಿದ್ದೇವೆ.
ಯಾವ್ಯಾವ್ದೋ ಊರಿಂದ ಬಂದಂತವ್ರು ಅನಾಥ ಹೆಣಗಳಾಗಿ ನೂರಾರು ಸಂಖ್ಯೆಯಲ್ಲಿ ಹೋಗ್ತಾ ಇರುವಂತ ಸನ್ನಿವೇಶದಲ್ಲಿ ಒಂದು ಪ್ರಜಾತಂತ್ರ ವ್ಯವಸ್ಥೆ ಇದೆಲ್ಲವನ್ನ ನೋಡ್ತಾ ಏನೂ ನಡೀತಾನೆ ಇಲ್ಲ ಅನ್ನೋ ತರದಲ್ಲಿ ಕಣ್ಣು ಮುಚ್ಕೊಂಡಿರೋದಕ್ಕೆ ಸಾಧ್ಯನಾ? ಇವತ್ತು ಎಲ್ಲೋ ಒಂದ್ ಕಡೆ ಅದ್ ನಡೀತಾ ಇದೆ, ಅದ್ ನಡೀತಾ ಇರ್ಲಿ ಅಂತ ನಾವ್ ಅದನ್ ಬಿಟ್ರೆ ಇದು ನಾಳೆ ಇಡೀ ರಾಜ್ಯದ, ಇಡೀ ದೇಶದ ಆಡಳಿತದ ಕ್ರಮ ಆಗುವಂತ ಸಂದರ್ಭ ಬರೋದಿಲ್ವಾ? ಹಾಗಿದ್ಮೇಲೆ ನಮ್ಮ ಕೆಲಸ ಆ ವ್ಯವಸ್ಥೆ ಒಳಗಿರುವಂತ ಲೋಪದೋಷಗಳನ್ನ ಪ್ರಶ್ನೆ ಮಾಡುವಂಥದ್ದು, ಅದನ್ನ ಎತ್ತಿ ತೋರಿಸುವಂಥದ್ದು ಮತ್ತು ಸಮಾಜ ಮತ್ತು ಸರ್ಕಾರ ಈ ವಿಷಯಕ್ಕೆ ಪ್ರತಿಕ್ರಿಯೆ ಕೊಡಲೇಬೇಕು ಅನ್ನುವಂತ ಒಂದು ನೈತಿಕ ಒತ್ತಡವನ್ನ ಅವ್ರ ಮೇಲೆ ಹೇರುವಂಥದ್ದು ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಆಂದೋಲನ ಆರಂಭ ಆಯ್ತು. ಕೊಂದವರು ಯಾರು ಅನ್ನೋ ಆಂದೋಲನದ ಮೊದಲ ಹೆಜ್ಜೆನೆ ಇದನ್ನ ಜನರ ಹತ್ರಕ್ಕೆ ತಗೊಂಡು ಹೋಗೋದು, ಅದಕ್ಕೋಸ್ಕರ ಹಲವಾರು ತರದ ಪ್ರಯತ್ನಗಳು. ಎರಡನೇದು ಅಧಿಕಾರದ ಮಟ್ಟದಲ್ಲಿರುವಂತವರಿಗೆ ಇದನ್ನ ಚುರುಕು ಮುಟ್ಸೋದು, ಅದಕ್ಕೋಸ್ಕರ ಹಲವಾರು ಪ್ರಯತ್ನಗಳು ನಡೆದ್ವು. ಅದರ ನಂತರದಲ್ಲಿ ತಮ್ಮ ಮನೆಯ ಮಕ್ಕಳನ್ನು ಕಳ್ಕೊಂಡಂತವ್ರನ್ನ ಹೋಗಿ ಭೇಟಿಯಾಗಿ ಅವ್ರ ಜೊತೆಲಿ ನಾವಿದೀವಿ ಅನ್ನೋದನ್ನ ಘೋಷಣೆ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಗಾಂಧಿ ಭವನದಲ್ಲಿ ನೊಂದವರೊಂದಿಗೆ ನಾವು ನೀವು ಅನ್ನುವಂತ ಕಾರ್ಯಕ್ರಮವನ್ನು ನಡೆಸಿದ್ವಿ. ಆ ಇಡೀ ಅವಧಿ ಉದ್ದಕ್ಕೂ ನಮ್ಮಲ್ಲಿ ಎಲ್ಲೋ ಒಂದು ಭರವಸೆ ಇತ್ತು, ಎಸ್ ಐ ಟಿ ತನ್ನ ಪಾಡಿಗೆ ತಾನು ತನಿಖೆ ಮಾಡ್ತಾ ಇದೆ, ಎಲ್ಲಾದ್ರೂ ಒಂದಲ್ಲ ಒಂದ್ ಕಡೆ ಮಹಿಳೆಯರ ಮೇಲಾದಂತ ದೌರ್ಜನ್ಯಗಳಿಗೆ, ಇಂಥ ಘೋರವಾದ ಅಪರಾಧಗಳಿಗೆ ಎಲ್ಲಾದ್ರೂ ಒಂದ್ ಕಡೆ ಸರಿಯಾದ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ಅದ್ರಲ್ಲಿ ಒಂದು ಅಂಶನಾದ್ರೂ ಇರುತ್ತೆ ಅನ್ನುವಂಥದ್ದು. ಆದ್ರೆ ಈ ಹಂತದೊಳಗ್ ಬಂದಾಗ ನಮಗನ್ನಿಸ್ತಾ ಇದೆ ಈ ವಿಚಾರದ ಒಟ್ಟು ಇದನ್ನ ನಾವೇ ಕೈಗೆತ್ಕೊಳ್ಬೇಕು, ಇದಕ್ಕಾಗಿ ನಾವು ಒತ್ತಾಯಿಸ್ಲೇಬೇಕು. ಎಲ್ಲಿ ತನಕ ಮಹಿಳೆಯರು ಮತ್ತು ಅಮಾಯಕ ನಾಗರಿಕರ ಮೇಲಿನ ದೌರ್ಜನ್ಯಗಳ ಸಮಗ್ರ ತನಿಖೆಯನ್ನ ಎಸ್ ಐ ಟಿ ಮಾಡೋದಿಲ್ವೋ ಅಲ್ಲಿವರೆಗೂ ಆ ತನಿಖೆ ಅಪೂರ್ಣ, ಅದು ಪೂರ್ಣಗೊಳ್ಳೋದಿಲ್ಲ. ತನಿಖೆ ಪೂರ್ಣಗೊಳ್ಳಬೇಕು ಅಂದ್ರೆ ನಮ್ಮ ಮೇಲೆ ನಡೆದಂತ ದೌರ್ಜನ್ಯಗಳ ತನಿಖೆಯೂ ಅದ್ರ ಭಾಗ ಆಗ್ಲೇಬೇಕು. ಆಗ ಮಾತ್ರನೇ ನಾವದನ್ನ ಸಮಗ್ರವಾದ ತನಿಖೆ ಅಂತ ಒಪ್ತೀವಿ ಮತ್ತು ಆಗ ಮಾತ್ರನೇ ಎಸ್ ಐ ಟಿ ಕೊಡುವಂತ ವರದಿ ನಿಜವಾದಂತ ಒಂದು ನ್ಯಾಯಬದ್ಧವಾದಂತ ನಿಜವಾದ ಪರಿಶೀಲನೆ ಮತ್ತು ತನಿಖೆ ಆಧಾರಿತವಾದಂತ ವರದಿ ಆಗತ್ತೆ ಅನ್ನೋದನ್ನ ನಾವು ಘೋಷಿಸಿ ಹೇಳ್ತಾ ಈ ಒಂದೇ ಒಂದು ಹಕ್ಕೊತ್ತಾಯವನ್ನ ಸರ್ಕಾರದ ಮುಂದೆ ಮತ್ತು ಎಸ್ ಐ ಟಿ ಮುಂದೆ ಮತ್ತು ಈ ಇಡೀ ಸಂಪೂರ್ಣ ಇವತ್ತೇನೋ ಒಂದು ಸುತ್ತು ತಿರುಗ್ಕೊಂಡ್ ಬಂದಿದೆಯೋ ಇದಕ್ಕೆ ಕಾರಣವಾದಂತ ಮಹಿಳಾ ಆಯೋಗದ ಮುಂದೆ ಕೂಡ, ಮಹಿಳಾ ಆಯೋಗ ಬರೆದಂತ ಪತ್ರವನ್ನ ಆಧರಿಸಿ ಎಸ್ ಐ ಟಿ ರಚನೆ ಮಾಡದ್ಮೇಲೆ ಮಹಿಳಾ ಆಯೋಗ ಮಹಿಳೆಯರನ್ನ ಪ್ರತಿನಿಧಿಸುವಂತ ಅಂತ ಒಂದು ಸಾಂವಿಧಾನಿಕವಾದಂತ ಸಂಸ್ಥೆ, ಸುಮ್ನೆ ಅದು ರೆಕಮೆಂಡೇಟರಿ ಬಾಡಿ ಅಲ್ಲ, ಅಂದ್ರೆ ಬರೀ ಶಿಫಾರಸುಗಳನ್ನ ಕೊಡುವಂತ ಸಂಸ್ಥೆ ಅಲ್ಲ, ಅದಕ್ಕೊಂದು ಸಾಂವಿಧಾನಿಕವಾದಂತ ಹಕ್ಕು ಇದೆ, ಬಾಧ್ಯತೆನೂ ಇದೆ. ಅಂತ ಒಂದ್ ಸಂಸ್ಥೆ ಆಗಿ ಇವತ್ತು ಅದರದ್ದು ಕೂಡ ಕರ್ತವ್ಯ ಇದೆ ಮಹಿಳೆಯರ ಕುರಿತಾದಂತ ಎಲ್ಲ ಪ್ರಕರಣಗಳನ್ನ ಪರಿಶೀಲನೆಯನ್ನ, ಹೆಚ್ಚು ಮುಂದುವರಿದ ತನಿಖೆಯನ್ನ ಎಸ್ ಐ ಟಿ ತಗೊಳ್ಳೇಬೇಕು ಅಂತೇಳಿ ಒತ್ತಾಯಿಸುವಂತ ಜವಾಬ್ದಾರಿ ಇರುವ ಎಲ್ಲರನ್ನ ಅವರವರ ಕರ್ತವ್ಯವನ್ನ ನೆನಪಿಸುವಂತ ಒಂದು ಹೊಣೆಗೆ ನಾವು ಹೆಗಲ್ ಕೊಡ್ತೀವಿ ಅಂತ ಈ ಆಂದೋಲನದಲ್ಲಿ ನಾವೆಲ್ಲರೂ ಕೂಡ ಇವತ್ತಿಲ್ಲಿ ಸೇರಿದೀವಿ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಕರ್ನಾಟಕ ಅನ್ನುವಂಥ ನಾಡು ಸುಮ್ಮನೆ ಹುಟ್ಲಿಲ್ಲ, ಬಹಳಷ್ಟು ದೊಡ್ಡ ಹೋರಾಟ ಮತ್ತು ತ್ಯಾಗದ ಪರಂಪರೆ ಜೊತೆಲೆ ಆ ನಾಡು ಹುಟ್ಟಿತು. ಅದೇ ಥರದಲ್ಲಿ ಈ ಹೋರಾಟದಲ್ಲೂ ಕೂಡ ಅದಕ್ಕೆ ಬರುವಂತ ಎಲ್ಲ ಅಡ್ಡಿ ಆತಂಕಗಳ ಜೊತೆಗೆ ನಾವು ಕೂಡ ನ್ಯಾಯದ ಹಾದಿಯಲ್ಲಿ ನಡೀತೀವಿ. ಕನ್ನಡ ರಾಜ್ಯೋತ್ಸವದ ದಿವಸ ಕರ್ನಾಟಕದ ಹೆಣ್ಣು ಮಕ್ಕಳು ನಾವು ನ್ಯಾಯಕ್ಕಾಗಿ ಆಗ್ರಹಿಸ್ತೀವಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದೀವಿ. ಈ ಸಹಿ ಸಂಗ್ರಹದಲ್ಲಿ ಸಹಿಯಾಗುವಂತ ಪ್ರತಿಯೊಂದು ಸಹಿಯೂ ಕೂಡ ಸಾವಿರಾರು ಜನ ಹೆಣ್ಣು ಮಕ್ಕಳ ಪರವಾದಂತ ಸಹಿಯಾಗಿರುತ್ತೆ ಅನ್ನೋದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಆ ಒಂದು ಸಹಿ ಕೇವಲ ಒಂದು ಸಹಿ ಅಲ್ಲ, ಈ ನಾಡಿನ ನೂರಾರು ಜನ ಹೆಣ್ಣು ಮಕ್ಕಳ ಆಶಯಗಳ ಅಭಿವ್ಯಕ್ತಿಯಾಗಿರುತ್ತೆ. ಆ ರೀತಿಯ ಸಹಿ ಸಂಗ್ರಹ ಅಭಿಯಾನವನ್ನ ಇವತ್ ನಾವು ಆರಂಭ ಮಾಡ್ತಾ ಇದೀವಿ. ಮತ್ತೆ ಇದು ಇನ್ನೂ ಹತ್ತಾರು ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯಾದ್ಯಂತ ಎಲ್ಲ ಕಡೆನೂ ಹರಡ್ಲಿ, ಎಲ್ಲ ಕಡೆಯ ಜನರು ಈ ಆಂದೋಲನದ ಭಾಗ ಆಗ್ಲಿ, ಅದಕ್ಕಾಗಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳಿ, ಅದಕ್ಕಾಗಿ ನಾವೆಲ್ಲರೂ ಒಂದು ಶಪಥ ಮಾಡೋಣ ಅಂತ ಹೇಳ್ತಾ ಇದಕ್ಕೆ ಬಂದಿರುವಂತ ನಿಮ್ಮೆಲ್ರಿಗೂ ಕೂಡ ಇನ್ನೊಮ್ಮೆ ಹೋರಾಟದ ವಂದನೆಗಳ ಜೊತೆ ಸ್ವಾಗತ ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಹೇಳಿ ಆ ನನ್ನನ್ನು ಬೈತಾ ಹೋಳದಂತ ಚಂಪಕ್ ಅವ್ರ ಕೈಗೆ ಮೈಕನ್ನ ಕೊಡ್ತಾ ಇದ್ದೇನೆ. Thank you ಎಲ್ರು.